ಸುಮಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಏನಿದೆ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ಸಂಬಂಧಪಟ್ಟಂಥ ಕಾಯ್ದೆಗಳೇನಿದೆ, ಆ ಕಾಯ್ದೆಗಳನ್ನು ಮತ್ತು ಸಿದ್ಧಾಂತಗಳನ್ನು ಉಲ್ಲಂಘಿಸಿ ಜಾತಿಯ ಆಧಾರದ ಮೇಲೆ ಈ ದಿನ ಇವತ್ತು ಮೀಸಲಾತಿ ಮತ್ತು ಮೀಸಲಾತಿ ಕ್ಷೇತ್ರವಾರು ಕ್ಷೇತ್ರಗಳಿದೆ ಮತ್ತು ಜನರಲ್ ಕಾನ್ಸ್ಟಿಟ್ಯೂಯೆನ್ಸಿ ಅನ್ನುವಂಥದ್ದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಯ್ದೆಗಳಲ್ಲಿ ಅದು ಬರೆದಿರ್ತಕ್ಕಂಥ ಲಿಖಿತ ಆಧಾರಗಳ ಮೂಲಕ ಬರೆದಿರ್ತಕ್ಕಂಥ ಅಂಥದ್ದನ್ನು ಉಲ್ಲಂಘಿಸಿ ಕೊತ್ತೂರು ಜಿ ಮಂಜುನಾಥ್ರವರು 2013ನೇ ಸಾಲಿನಲ್ಲಿ ನಾನು ಬುಡ್ಗ ಜಂಗಮ ಎನ್ನುವಂಥ ರೀತಿಯಲ್ಲಿ ಜಾತಿ ಪ್ರಮಾಣ ಪತ್ರವನ್ನು ಕೆಲವು ಅಧಿಕಾರಿಗಳ ಕೈಯಲ್ಲಿ ಬಲವಂತವಾಗಿ ನಾನು ಬುಡ್ಗ ಜಂಗಮ, ಇದು ಪರಿಶಿಷ್ಟ ಜಾತಿಗೆ ಸೇರುವಂಥ ಜಾತಿಯಾಗಿರುತ್ತೆ, ಇದು ನಾನು ಚುನಾವಣೆ 2013 ಚುನಾವಣೆ ಸ್ಪರ್ಧಿಸಲಿಕ್ಕೆ ನನಗೆ ಜಾತಿ ಪ್ರಮಾಣ ಪತ್ರವನ್ನು ಕೊಡಲೇಬೇಕಂತ ಹೇಳ್ಬಿಟ್ಟು ಜುಲುಮ್ ಮಾಡಿ ಅವರ ಮೇಲೆ ಒತ್ತಡ ಹೇರಿ, ಆ ಒತ್ತಡವನ್ನು ಏರಿದ ಕಾರಣದಿಂದಾಗಿ ಅವರಿಗೆ ಜಾತಿ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದಾರೆ. ಆದರೆ ಅಧಿಕಾರಿಗಳು ಕೂಡ ಎಡವಿದ್ದಾರೆ. ಅಂತ ಅಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಅವ್ರನ್ನು ಬಂಧಿಸಬೇಕು. ಅವ್ರು ಯಾಕಂತ ಹೇಳಿದ್ರೆ ಕಾಯ್ದೆಗಳಿರ್ತಕ್ಕಂಥವ್ರು, ಏಕೆ ಈಗ KAS ಮಾಡಿರ್ತಕ್ಕಂಥ ಕಾಯ್ದೆಗಳಿರ್ತಿಲ್ವೇನು? ಕಾಯ್ದೆಗಳಿರ್ತಕ್ಕಂಥವ್ರು ಒಂದು ಪರಿಶಿಷ್ಟ ಜಾತಿಯ ಪ್ರಮಾಣ ಪತ್ರವನ್ನು ನೀಡುವಂಥ ಸಂದರ್ಭದಲ್ಲಿ ಅವರು ಒಂದಲ್ಲ ಎರಡಲ್ಲ, AC ಇದ್ದಾರೆ, DC ಇದ್ದಾರೆ, ಇದು ಜಿಲ್ಲಾಧಿಕಾರಿಗಳಿದ್ದಾರೆ, ಸಹಾಯಕ ಕಮಿಷನರ್ ಇರ್ತಕ್ಕಂಥವ್ರು, ಅವರನ್ನು ಅವರ ಗಮನಕ್ಕೂ ತರಬೇಕಾಗಿತ್ತು. ತರದೇ ಅವರು ಜಾತಿ ಪ್ರಮಾಣ ಪತ್ರವನ್ನು ಕೊಟ್ಟಿರ್ತಕ್ಕಂಥ ಅವರ ವಿರುದ್ಧವಾಗಿ ಕೂಡ ಮತ್ತು ಅವರ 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 ವಿರುದ್ಧವಾಗಿ ಕೂಡ ಕೇಸ್ ದಾಖಲು ಮಾಡಬೇಕಂತ ಈ ಸಂದರ್ಭದಲ್ಲಿ ನಾನು ಸಹ ನಮ್ಮ ಪ್ರಜಾಮಂಚ ಚಳವಳಿಯ ಒತ್ತಾಯ ಮಾಡ್ತೇನೆ. ಕಾರಣ ಏಕಂತ ಹೇಳಿದ್ರೆ, 2013ರಿಂದ ಈ ಕೊತ್ತೂರು ಮಂಜುನಾಥರ ವಿರುದ್ಧ ಅನೇಕ ದಲಿತ ಸಂಘಟನೆಗಳು ಹೋರಾಟ ಮಾಡಿ ಈ ತಾಲೂಕಿಗೂ ಒಂದಲ್ಲ ಒಂದು ರೀತಿಯ ಹಂತೋಪಂತವಾದಂತಹ ಉಗ್ರವಾದಂಥ ಹೋರಾಟಗಳು ಮಾಡಿ ಬಂದಿದ್ರು ಕೂಡ ಇವತ್ತಿನ ದಿವಸ ಸರ್ಕಾರ ಕಡೆಗಣಿಸ್ತಾ ಇದೆ. ಕೋಲಾರ ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ ಕೊತ್ತೂರು ಮಂಜುನಾಥರವರ ವಿರುದ್ಧ ತೀರ್ಪಾಗಿದೆ. ಅದನ್ನು ಅವರು ಮೇಲ್ಮನವಿಯ ಮೂಲಕ ಸಂಬಂಧಪಟ್ಟಂಥ ಉಚ್ಚ ನ್ಯಾಯಾಲಯಕ್ಕೆ ಮೊರೆ ಹೋದರು. ಉಚ್ಚ ನ್ಯಾಯಾಲಯದಲ್ಲಿ ಸಹ ಕೊತ್ತೂರು ಮಂಜುನಾಥರವರ ವಿರುದ್ಧ, ಇವರ ವಿರುದ್ಧ ಕ್ರಿಮಿನಲ್ ಕೇಸನ್ನು ದಾಖಲು ಮಾಡಬಹುದು, ಕ್ರಿಮಿನಲ್ ಮೊಕದ್ದಮೆಯನ್ನು ದಾವೆ ಹೂಡಬಹುದು, ದಾಖಲು ಮಾಡಬಹುದು ಅಂತ ಹೇಳ್ಬಿಟ್ಟು ಕೂಡ ಆದೇಶ ಆಯಿತು. ಅಂಥ ಒಂದು ಸಂದರ್ಭದಲ್ಲಿ ಕೂಡ ಈ ಒಂದು ನಮ್ಮ ನಾಡಿನ ಈ ಕಾಂಗ್ರೆಸ್ ಸರ್ಕಾರ, ಈ ಹಿಂದಿನ ಸರ್ಕಾರ, ಬಿಜೆಪಿ ಸರ್ಕಾರ, ಈ ಸರ್ಕಾರಗಳು ಕೊತ್ತೂರು ಮಂಜುನಾಥರವನ್ನು ಬಂಧಿಸಲು ವಿಫಲವಾಗಿದೆ. ಆ ಸರ್ಕಾರಗಳನ್ನು ಸಹ ನಾವು ಧಿಕ್ಕರಿಸ್ತಾ ಇದ್ವಿ. ಆ ಸರ್ಕಾರದ ಅಭಿವೃದ್ಧಿಯಲ್ಲಿ ಆಡಳಿತ ನಡೆಸಿರ್ತಕ್ಕಂಥ ರಾಜಕಾರಣಿಗಳು ಧಿಕ್ಕಾರ. ಜೊತೆಗೆ 2025ನೇ ಸಾಲಿನಲ್ಲಿ ಕೊತ್ತೂರು ಮಂಜುನಾಥರವರು ಮಾಡಿರ್ತಕ್ಕಂಥ ಜಾತಿಯನ್ನು ಕದ್ದು ಅವರು ಪರಿಶಿಷ್ಟ ಜಾತಿಯ ಮೀಸಲಾತಿಯಲ್ಲಿ ಗೆದ್ದು 5 ವರ್ಷಗಳ ರಾಜಕಾರಣ ಮಾಡಿರ್ತಕ್ಕಂಥದ್ದನ್ನು ಸರ್ಕಾರ ಪರಿಗಣಿಸಿ ಅದನ್ನು ಕೈಗೆತ್ತಿಕೊಂಡು, ಆ ಕೇಸನ್ನು ಕೈಗೆತ್ತಿಕೊಂಡು ಇವರ ವಿರುದ್ಧವಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಇವರು ಮಾಡಿರ್ತಕ್ಕಂಥ ಚೀಟಿಂಗ್, ಅಂದರೆ ಇವರು ವಂಚನೆ ಮಾಡಿದ್ದಾರೆ, ಇವರ ವಿರುದ್ಧ ನೀವು ಕಾನೂನು ರೀತಿ ಕ್ರಮ ಕೈಗೊಳ್ಳಬಹುದು ಎನ್ನುವಂಥ ರೀತಿಯಲ್ಲಿ ಆದೇಶ ಮಾಡಿದರು. ಇವತ್ತು ದಿವಸ ಕರ್ನಾಟಕದಲ್ಲಿ ಕಾಂಗ್ರೆಸ್ ರಾಜಕಾರಣ ಮಾಡುವ ಕಾರಣದಿಂದಾಗಿ ಇವತ್ತು ಪೊಲೀಸ್ ಇಲಾಖೆ ವಿಫಲವಾಗಿದೆ, ಬಂಧಿಸುವುದರಲ್ಲಿ ವಿಫಲವಾಗಿದೆ. ಆದ ಕಾರಣದಿಂದಾಗಿ ಪೊಲೀಸ್ ಇಲಾಖೆ ಮಾನ್ಯ ಕೊತ್ತೂರು ಮಂಜುನಾಥರವರನ್ನ ಬಂಧಿಸುವ ತನಕ ದಲಿತ ಸಂಘಟನೆಗಳ ಒಕ್ಕೂಟ ಇದೇ ರೀತಿಯಾಗಿ ಒಂದಲ್ಲ ಒಂದು ರೀತಿಯಾದ ಉಗ್ರವಾದ ಹೋರಾಟಗಳನ್ನು ಮಾಡಲಿಕ್ಕೆ ನಾವು ಸಜ್ಜಾಗಿದ್ದೀವಿ ಅಂತ ಸಂದರ್ಭ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.